ಒಬ್ಬ ಹಣೆ ಬಾರದಾಗ ಬರೆದಿದ್ದು ತಪ್ಪಲಾಕ ಬ್ರಹ್ಮ ತಪ್ಪಿಸಿದಾಗಿಲ್ಲ.
ಅವಾಗೇ ಆಗಿಲ್ಲ.
ನೀ ಬಿಡುವ ತಾಟಿ.
ಹಾ.
ಬ್ರಹ್ಮಗೆ ಸಕಟ ಬರೆದಿರ್ತಕ್ಕಂಥದ್ದು ಅಕ್ಷರ ಹೊಳ್ಳಿ ಅವನಿಗೂ ತಪ್ಪಿಸೋದಾಗಿಲ್ಲ.
ಹಾ, ಆಗಿಲ್ಲ. ಆಗಿಲ್ಲ.
ಯಾಕಂತ ಕೇಳಿದ್ರ, ಬ್ರಹ್ಮನ ಮಗ, ಬ್ರಹ್ಮನ ಮಗ ಯಾಗ ಋಷಿ, ಯಾಗ ಋಷಿ ಮಗ ಪ್ರಭು ಋಷಿ.
ಹಾ ಹಾ ಮಗ, ಪ್ರಭು ಋಷಿ.
ಬ್ರಹ್ಮನ ಮಗ ಯಾಗ ಋಷಿ, ಯಾಗ ಋಷಿ ಮಗ ಪ್ರಭು ಋಷಿ. ಪುಣ್ಯಾತ್ಮರ ತಮಗೆಲ್ಲರಿಗೂ ಇದೊಂದು ಮಾತು ಹೇಳಿ ವಿಷಯಕ್ಕೆ ವಿರಾಮ ಇಡುವುದದ.
ಹೇಳಿ ಹೌದು ಹೌದು.
ಬ್ರಹ್ಮನ ಮಗ ಯಾಗ ಋಷಿ, ಯಾಗ ಋಷಿ ಮಗ ಪ್ರಭು ಋಷಿ.
ಏನಾಯ್ತ್ರಿ?
ಪ್ರಭು ಋಷಿ ಮುತ್ಯಾಗ ಕೇಳದತ್ತ ಬ್ರಹ್ಮಗ.
ಯಾನತ್ ಕೇಳ್ದ?
ಏನು ಕೇಳ್ದ ಮುತ್ಯಾಗ?
ಏನತ್ ಕೇಳಿದ್ರಿ?
ಮುತ್ಯ, ನನ್ನ ಹಣೆ ಬಾರ ಏನು ಬರ್ದಿದ್ ಹೇಳ, ನನ್ನ ಭೋಗದಾಗ ಏನು ಬರ್ದಿದ್ ಹೇಳಂದ.
ಹಾ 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 ಮುತ್ಯಾಗ.
ಅವಾಗ ಮುತ್ಯ ಬ್ರಹ್ಮ ಹೇಳ್ದ, ನಾ ಯಾನಾರೇ ಬರ್ದೀನಿ, ಅದನ್ನ ತಗೊಂಡು ನೀ ಏನ್ ಮಾಡವದಿದಿ, ಅದ್ರ ಸುದ್ದಿ ಬೇಡ, ನೀ ಸುಮ್ ಹೋಗಂದ.
ಹಾ. ಹಾ. ಮೊಮ್ಮಗ್ ಹೇಳ್ದ.
ಮೊಮ್ಮಗ ಹೇಳ್ದ.
ಹಾ.
ಅವಾಗ ಪ್ರಭು ಋಷಿ ಅಂದ, ಮುತ್ಯ, ನೀ ಯಾನು ಬರ್ದಿದ್ ನೋಡ, ಅದನ್ನ ನಾ ತಪ್ಸವದಿನಿ, ಪ್ರಯತ್ನ ಮಾಡಿ ಅಂದವು.
ಯಾನಂದ್ರಿ? ಹಾ. ಪ್ರಯತ್ನ ಮಾಡಿ ತೆಪ್ಸಾವದಿನಿ ಮುತ್ಯ.
ಪ್ರಯತ್ನ ಮಾಡಿ ನಾ ತಪ್ಸವದಿನೋ, ಅದು ಯಾನ್ ಅನ್ನೋದು ಸದ್ ನನ್ನ ಮುಂದೆ ಹೇಳಬೇಕು ನೀ ಅಂದವು.
ಹಾ ಹಾ ಮೊಮ್ಮಗ್ ಕಾಡ್ಲಕತ್ತ.
ಅವಾಗ ಪ್ರಭು ಋಷಿಗೆ ಬ್ರಹ್ಮ ಹೇಳ್ದ, ನಾ ಇಟ್ಟು ಹೇಳಿದ್ರು ನೀ ಕೇಳೋಲಾಗಿದಿ.
ಹಾ. ಹೌದ್.
ಖರೆ ನಿನ್ನ ಹಣೆ ಬರ್ದಾಗ ಏನು ಬರ್ದೇನು ಅನ್ನೋದು ನಾ ಹೇಳ್ತನು, ನೀ ತಪ್ಸವಿದ್ರ ಪ್ರಯತ್ನ ಮಾಡಿ ತಪ್ಸಂದವ.
ತಪ್ಸು.
ಅವಾಗ ಬ್ರಹ್ಮ ಹೇಳ್ದ, ನೀ ಹುಟ್ಟಿ 25 ವಯಸ್ಸು ತುಂಬಬೇಕ.
ಯಾನ್ ಹೇಳ್ದರಿ? ಹುಟ್ಟಿ ಹೌದ್.
25 ವಯಸ್ಸು ತುಂಬುದ್ರೊಳಗ ಹೊಲೇರ ಜಾತಿ ಹೆಣ್ಣು ಮಗಳನ್ನು ನೀ ಲಗ್ನ ಆಗಬೇಕ.
ತುಂಬುದ್ರೊಳಗ ಹೌದು.
ಹೊಲೇರ ಜಾತಿ ಹೆಣ್ಣು ಮಗಳನ್ನು ಲಗ್ನ ಆಗಿ ಅಕ್ಕಿನ ಹೊಟ್ಟಿಲೆ ಒಂದು ಹೆಣ್ಣು ಕೂಸು ಹುಟ್ಟುತ್ತದ.
ಆಗಿ ಹುಟ್ಟದ.
ಆ ಹೆಣ್ಣು ಕೂಸಿನ ಹೊಳ್ಳಿ ಲಗ್ನ ಆಗಿ
ಅದೇ ಹೆಣ್ಣು ಕುಸಿನ ನೀನೇ ಹೊಳ್ಳಿ ಲಗ್ನ ಆಗಿ
ಅದೇ ಹೆಣ್ಣು ಕೂಸಿನ ಹೊಳ್ಳಿ ನೀನೇ ಲಗ್ನ ಆಗಿ ಅಕ್ಕಿನ ಹೊಟ್ಟಿಲೆ ಒಂದು ಗಂಡಸ ಮಗ ಹುಟ್ಟಬೇಕು. ಹಿಂಗ ಬರ್ದಿನಿ, ತಪ್ಸೋ ನಿನ್ನ ತಾಕತ್ತಿದ್ರ ಪ್ರಯತ್ನ ಮಾಡಿ ಅಂದವು.
ಹೋಗ ಮೊಮ್ಮಗನ ತೆಪ್ಪಸ್ ಹೋಗತ್ತಂದ ಮೊಮ್ಮಗನಿಗೆ.
ಅವಾಗ ಪ್ರಭು ಋಷಿ ಅಂದ, ಇದು ಇಟ್ಟೇಲ ಇದೇನೋ ದೊಡ್ಡಾಗ ನಾ ಪ್ರಯತ್ನ ಮಾಡಿ ತಪ್ಪಿಸ್ತೀನಿ ಅಂದ.
ಹಾ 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 ಹಾ
ತಪ್ಸ ಹಂಗ ಯಾರು ತಪ್ಸಾವ ಇದ್ದಂದ್ರ ತಪ್ಸಂದ.
ಹೌದ್.
ಅವಾಗ ಪ್ರಭು ಋಷಿ ವಿಚಾರ ಮಾಡ್ದ, ನಮ್ಮ ಮುತ್ತೆ ಹೇಳ್ಯಾನ,
ಯಾನತ್ತ? ಹೇಳೋಣ ಮುತ್ತೆ ತಿಳಿಸಿ.
ನಿನ್ನ ಭೋಗದಾಗ 25 ವಯಸ್ಸು ತುಂಬತಂದ್ರ ಹಿಂಗ ಇಂಥ ಜಾತಿ ಹೆಣ್ಣು ಮಗಳನ್ನು ಮದುವೆ ಆಗತ್ ಹೇಳಿ ಬರ್ದಾನ.
ಹಾ. ಹಾ. ಹೌದು. ಪ್ರಧಾನ.
ಇದನ್ನ ಯಾನ್ರ ಮಾಡಿ ತಪ್ಪಿಸ್ಬೇಕಂದ್ರೆ ಏನು ಪ್ಲಾನ್ ಮಾಡ್ಬೇಕು, ಏನು ಪ್ರಯತ್ನ ಮಾಡ್ಬೇಕಂದ್ರ ವಯಸ್ಸ 16 ಆಯ್ತಂದ್ರ ನಾ ಈ ಊರು ಬಿಡ್ಬೇಕಂದ ನಾವು.
ಹಾ. ಊರೇ ಬಿಟ್ಟು ಹೋಗ್ಬೇಕು.
ಊರೇ ಬಿಟ್ಟು ಗುಡ್ಡ ಗವಾರ ಸೇರಿ 28 ವಯಸ್ಸು ಆಯ್ತಂದ್ರ ಹೊಳ್ಳಿ ಊರಿಗೆ ಬರ್ಬೇಕಂದ ನಾವು.
ಸೇರಿ. ಹಾ ಹಾ ಹಾ
ನಮ್ಮ ಮುತ್ತೆ ಬರ್ದಿರ್ತಕ್ಕಂಥ ಭೋಗ ಮಾತು ತಪ್ತದ ತಿಳ್ಕೊಂಡು 16ನೇ ವರ್ಷಿಗೆ ಇವ ಊರ ಬಿಟ್ಟ.
ಮಾತು ತೆಪ್ಸು ಸಲ ಅಂದ. ಬಿಟ್ಟ. ಹೌದು.
ಹೋಗಿ ಆರ್ಯಾಣ ಸೇರಿ ಗುಡ್ಡ ಗವಾರದಾಗ ಅಡ್ಡಾಡಕ್ಕೆ ಚಲೋ ಮಾಡ್ದ ಪ್ರಭು ಋಷಿ.
ಸೇರ್ದ. ಹಾ ಹಾ
ಗುಡ್ಡ ಗವಾರ ತಿರುಗಾಡ್ಕೋತ ತಿರುಗಾಡ್ಕೋತ 24 ವರ್ಷ ಇವನಿಗೆ ಭರ್ಪೂರ್ ವಯಸ್ಸು ತುಂಬಿ ಬತ್ತು.
ತುಂಬಿ ಬತ್ತು.
ಒಂದು ನದಿಗೆ ಬಂದು ನೀರು ಕುಡಿದು ಮಾವಿನ ಗಿಡದ ತಂಪ ನದಿ ದಂಡಿಗೆ ಬಂದು ಮಾವಿನ ಗಿಡದ ನೆಳ್ಳಿಗೆ ಪ್ರಭು ಋಷಿ ಕುತ್ತ.
ಕುಡಿದು ಹೌದು.
ಅದೇ ನದಿ ನೀರಿಗೆ ಹರ್ಜನ್ರ ಪೈಕಿ ಹೆಣ್ಣು ಮಗಳು, ಹಣೆ ಮ್ಯಾಲ ಇವತ್ತಿ ಕೊಳ್ಳಾಗ ಲಿಂಗ ಕಟ್ಕೊಂಡು ಮಧ್ಯಾಹ್ನ ಟೈಮ್ದಾಗ ನೀರಿಗೆ ಬಂದಳು.
ಹಾ ಹಾ. ಹೆಣ್ಣು ಮಗಳು, ಲಿಂಗ ಹೌದು ಹೌದು.
ಬಂದು ನೀರು ತುಂಬಿ ಕೊಡ ಎತ್ಕೋಬೇಕತ್ತಳ, ಕೊಡ ಎತ್ತಲಿಲ್ಲ. ಅಲ್ಲೇ ಮಗಲ ಕಾಡಿ ಕಾಡಿ ನೋಡಿದ್ರ ಪ್ರಭು ಋಷಿ ಅದೇ ನೆಳ್ಳಿಗೆ ಕೂತಿದ್ದ.
ಮಾವಿನ ಗಿಡದ ನೆರಳಿ ಕೂತಿದ್ದ.
ಕೈ ಮಾಡಿ ಪ್ರಭು ಋಷಿಗೆ ಒದರ್ತಾಳ, ಒಂದು ತುಸು ಕೊಡ ಎತ್ತ ಬಾರಪ್ಪ ಅಂತ ತಿಳ್ಕೊಂಡು ಒದರ್ದಕ್ಕ ಪ್ರಭು ಋಷಿ ಬಂದ ಆ ಹೆಣ್ಮಗಳ ಕೊಡ ಎತ್ತನ ಭಯಂಕರ ರೂಪವಂತಿ ಲಾವಣ್ಯ.
ಹಾ, ಯಾನತ್ತ? ಹಾ ಹೌದು.
ಇವನಿಗೆ ಜಾತಿ ನೀತಿ ಕೇಳುವಂತ ಪ್ರಶ್ನೆನೇ ಇವನಿಗೆ ಹತ್ತಲಿಲ್ಲ.
ಹತ್ಲಿಲ್ಲ,
ಹಣಿ ಮ್ಯಾಲ ಇವತ್ತಿತ್ತು, ಕೊಳ್ಳಾಗ ಲಿಂಗಿತ್ತು.
ರೂಪಕ್ಕೆ ಮೆಚ್ಚದ.
ಆಕಿನ ರೂಪಕ್ಕೆ ಮೆಚ್ಚದ. ಕೊಡ ಎತ್ತಿ ತಲೆ ಮೇಲೆ ಹೊರಸುವಂತ ಟೈಮ್ದೊಳಗೆ ಆಕಿನ ರೂಪ ನೋಡಿ ಇವ ಮನಸ್ಸು ಮಾಡದ.
ಹಾ. ಹೌದು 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 ಹೌದು.
ಮನಸ್ಸು ಮಾಡಿ ಆ ಪ್ರಭು ಋಷಿ ಹರ್ಜನ್ ರೂಪಕ್ಕೆ ಹೆಣ್ಣು ಮಗಳನ್ನು ಲಗ್ನ ಆದ.
ಹಾ ಆದ.
ಲಗ್ನ ಆಗಿ ಮುಂದ ಆಕಿನ ಹೊಟ್ಟಿಲೆ ಒಂದು ಹೆಣ್ಣು ಕೂಸು ಹುಟ್ಟಿತು.
ಹಾಗೆ ಹೌದು.
ಆಕಿನ ಹೊಟ್ಟಿಲೆ ಹೆಣ್ಣು ಕೂಸು ಹುಟ್ಟಿತು.
ಹುಡ್ತು.
ಹೆಣ್ಮಗಳ ರೊಟ್ಟಿ ಮಾಡ್ತಿದ್ದಲ್ಲ, ತೊಟ್ಟಲಾಗ ಹಾಕಿ ಅವ ಕೂಸಿನ ತೂಕೋತ ಕೂತಿದ್ದ.
ಹಾ ಹಾ ಹಾ. ಹಾ ಹಾ.
ಅವಾಗ ಮುತ್ಯ ಮಾತಾಡಿದ ಮಾತು ಇವನಿಗೆ ನೆನಪಿಗೆ ಬಂತು.
ನೆನಪಿಗೆ ಬತ್ತು.
ಅಲ್ಲಿ ತನ ಇದಕ್ಕೆ ತರಕೆ ಉಳಿದಿದ್ದಿಲ್ಲ, ಇದು ಈ ಮೋಹದ ಒಳಗೆ ಬಿತ್ತು, ಇದಕ್ಕೆ ತರಕ ಉಳಿಲಿಲ್ಲ.
ಉಳಿದದ್ದಿಲ್ಲ. ಹೌದು. ಉಳಿಲಿಲ್ಲ.
ಮುತ್ಯ ಆಡಿದ ಮಾತು ನೆನಪಿಗೆ ಬತ್ತು. ತೊಟ್ಟಲ್ದಾಗ ಕೂಸು ಆಡ್ತಿತ್ತು.
ಹಾ ಹಾ ಹಾ.
ಅವಾಗ ಕೇಳ್ತಾನೆ ಹೆಣ್ತಿಗೆ, ನೀ ಯಾವ ಜಾತಿಯ ಅಕ್ಕಿದಿ ಹೇಳಂದವ.
ಯಾನತ್ತ? ಹಾ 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 ಹಾ.
ಅಕ್ಕಿ ಅಂದಳು, ಮರ ಲಗ್ನ ಆಗಿ 4-5 ವರ್ಷ ಆಗ್ಯದ, ಒಂದು ಹೆಣ್ಣು ಮಕ್ಕಳಿಗೆ ಮಗಳಿಗೆ ಜನ್ಮ ಕೊಟ್ಟಿದ್ದೇವ, ಮತ್ತೆ ಇಲ್ಲಿ ತನ ನನ್ನ ಜಾತಿ ಕೇಳಿಲ್ಲ, ಈಗ್ಯಾಕೆ ನಿನ್ನ ಜಾತಿ ನನ್ನ ಜಾತಿ ಕೇಳಾತಿ ಹೆಣ್ಮಗಳು ಅಂದಳ.
ಯಾನಂದಳು? ಆಗ್ಯದ, ಹೌದು. ಹಾ ಹಾ. ಅವಾಗೇನಂದರಿ?
ಅವಾಗ ಅವ ಆತಾನ, ನಾ ಇಲ್ಲಿ ತನ ಕೇಳಿಲ್ಲ, ಈಗ ನನಗೆ ಕೇಳ್ಬೇಕನ್ನಂಗ ಆಗ್ಯದ, ಕೇಳಾಕತ್ತೀನು.
ಹಾ ಕೇಳಿಲ್ಲ, ಹೌದು.
ಕರೆ ಒಂದು ಮಗಳದ, ನೀ ಅದಿ, ನಿಮ್ಮನ್ನ ಯಾನ್ರಿ ನಾ ಬಿಟ್ಟು ಹೋಗೋದಿ, ನಾನು ಏನಿಲ್ಲ, ಕರೆ ಸುಮ್ಮನೆ ನಿನ್ನ ಜಾತ್ರೆ ಯಾವಾದದ ಹೇಳಿ, ನನ್ನ ಕಲ್ಪನೆ ಆಗಲಿ ಅಂದವ.
ಹಾ ಹೌದು. ಯಾನಿಲ್ಲ, ಹೌದು ಹೌದು.
ಅವಾಗ ಹೆಣ್ಣು ಮಗಳು ಹೇಳಲು, ಕರೆ ಕರೆ ಸತ್ಯವಾಗಿ ಹೇಳ್ಬೇಕಂದ್ರೆ ನಾ ಹರ್ಜನ್ ಜಾತಿ ಹೆಣ್ಣು ಮಗಳದೀನಿ ಅಂದಳು.
ಯಾನತ್ತ? ಹೌದು ಹೌದು.
ಅವಾಗ ತಿಳಿತು ನೋಡ್ರಿ, ಇದಕ್ಕೆ ಮುತ್ತೆ ಹೇಳಿದ್ದ.
ಹಾ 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 ಹಾ.
ನಮ್ಮ ಮುತ್ತೆ ಹೇಳದಂಗೆ ಆಯ್ತು, ಇನ್ನು ಒಂದು ಉಳಿತಂದವ.
ಆಯ್ತು. ಹಾ, ಯಾವಾದ್ರಿಪ್ಪ ಅದು?
ಇನ್ನು ಏನು ಉಳಿತು?
ಹಾ
ಅಕ್ಕಿನ ಹೊಟ್ಟಿಲೆ ಒಂದು ಹೆಣ್ಣ ಕೂಸು ಹುಟ್ಟುತ್ತದ, ಅಕ್ಕಿನ ಹೊಳ್ಳಿ ನೀ ಲಗ್ನ ಆಗಿ ಆ ಕೂಸಿಗೆ ಗಂಡಸ ಮಗಗೆ ಜನ್ಮ ಕೊಡ್ತೀಯ ಅಂತೇಳಿ ಹೇಳೋಣ, ಖರೆ ಇದನ್ನರೇ ನಾ ಹೋಳ ಮಾಡ್ಬೇಕಂದವ.
ಹೌದು. ಆಗಿ ಹೇಳೋಣ. ಹಾ, ಇದರಂದ್ರೆ ಪಾರಾಗಬೇಕಂದ.
ಇದ್ರಾಗ ಒಂದ್ರಾಗ ನಾ ಫೇಲ್ ಆದೆ, ಇನ್ನು ಏನಾರ ಮಾಡಿ ಇದರಂದರೆ ಪ್ರಯತ್ನ ಮಾಡಿ ಉಳ್ಕೋಬೇಕಂದ.
ಹಾ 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 ಹಾ.
ಅವಾಗ 4 ವರ್ಷದ ಹೆಣ್ಣು ಮಗಳು ಕೂಸ ಹೆಣ್ತಿ ಹೊಲಕ್ಕೆ ಹೋಗ್ಯಾಳ.
ಕೂಸ ಹಾ
4 ವರ್ಷದ ಕೂಸನ ಕರ್ಕೊಂಡ ಆರ್ಯಾಣದಾಗ ತಗೊಂಡು ಹೋದ್ರಿ.
ಕರ್ಕೊಂಡ ಹಾ ಹಾ
ಆರ್ಯಾಣದಾಗ ತಗೊಂಡು ಹೋಗಿ ಪ್ರಭು ಋಷಿ ಅಂದ, ಈ ಕೂಸಿನ ಜೀವಾನೇ ಹೊಡೆದ್ನಿ ಅಂದ್ರೆ ಈಕಿನ ಲಗ್ನ ನಾ ಯಾವಾಗ ಆಗ್ತೀನಿ?
ಹಾ ಹಾ ಹಾ.
ಇಲ್ಲಿ ತಗೊಂಡು ನೋಡ್ರಿ ಪ್ರಯತ್ನ
ಈ ಪ್ರಯತ್ನಕ್ಕೆ ಬಿದ್ದ.
ಏನಾರ ಮಾಡಿ ಈ ಕೂಸಿನ ಪ್ರಾಣ ಹೊಡೆದೆ ಅಂದ್ರೆ ಇಲ್ಲಿಗೆ ಮುಗಿದು ಹೋಗ್ತತಿ, ನಮ್ಮ ಮುತ್ತೆ ಹೇಳಿದ ಮಾತ ತಪ್ಪತೈತಿ, ನನ್ನ ಪ್ರಯತ್ನ ಜಗತ್ತದಾಗ ಸಕ್ಸಸ್ ಆಗ್ತೈತಿ ಅಂದವು.
ಹಾ ಹೌದು ಹೌದು.
ಅಂದ ಕೂಸಿನ ಬಾಯಾಗ ಅರ್ಬಿ ತುರುಕಿ.
ತುರ್ಕಿ.
ಅವಾಗ ಕೂಸಪ್ಪ ಯಾಕೆ ಓಯಪ್ಪ ಅಂತ ಬಡ್ಕೋತದ.
ಹಾ ಹಾ.
ಇವ ನೋಡ್ರಿ ಪ್ರಯತ್ನ ಮಾಡವ.
ಹೌದು.
ಹೊಟ್ಟಿಲೆ ಹುಟ್ಟಿದ ಕೂಸಿನ ಒಯ್ದ ಆರಾಣದಾಗ ಜೀವ ಹೊಡ್ಲಾಕತ್ತೇನ್ರಿ.
ಹಾ.
ಒಯ್ದ ಕೂಸಿನ ಆರ್ಯಾಣದಾಗ ಹಾಕಿ ಒಂದು ಕಲ್ಲು ತಗೊಂಡ.
ಹೌದು. ಹಾಕಿ ತಗೊಂಡ.
ಕಲ್ಲು ತಗೊಂಡ ಎತ್ತಿ ಕೂಸಿನ ಮೇಲೆ ಒಗಿಬೇಕತ್ತಾನ. ಕೂಸಿನ ಜೀವ ಹೊಡಿದ ಆಟ ಸಾದಾ ಮಾತಲ್ಲ.
ಅಲ್ಲ.
ಶಿಶು ಹತ್ಯೆ ಗೋ ಹತ್ಯೆ ಮಹಾಪಾಪದ.
ಪಾಪದ.
ಆ ಕೂಸಿನ ಜೀವ ಹೊಡಿಬೇಕಾದ್ರೆ ಸಾದಾ ಮಾತು ಇವನಿಗೆ ಆಗ್ಲಿಲ್ಲ.
ಹಾ.
ಕರೆ ಏನಾರ ಮಾಡಿ ಪ್ರಯತ್ನ ಮಾಡಿ ಮುತ್ಯ ಬರ್ದಿರ್ತಕ್ಕಂಥ ಭೋಗ ತಪ್ಪಿಸ್ಬೇಕಂತ ತಿಳ್ಕೊಂಡು ಕಲ್ಲು ತಗೊಂಡು ಎತ್ತಿ ಕೂಸಿನ ಮೇಲೆ ಒಗದಿ ಕಡೆ ಮುಖ ತಿರುದ ಏಟ ಕೂಸಿಗೆ ಕಚ್ಚ.
ಹಾ ಹಾ ಹಾ.
ಕಚ್ಚ ಏಟು ಬಿತ್ತು, ಈ ಕೂಸು ಮಳ್ಳು ಹತ್ತಿ ಗಪ್ಪಾಯ್ತ.
ಗಪ್ಪಾಯ್ತು.
ಹೊಳ್ಳಿ ಕೂಸಿನ ಮುಖ ಇವ ನೋಡಿಲ್ಲ, ಕೂಸು ಸತ್ತದ ತಿಳ್ಕೊಂಡು ಹಿಂಗೆ ಯಾನ ಮಾರಿ ತಿರುವಿ ಕಲ್ಲು ಹೋಗದ ಹಂಗೆ ಮನೆಗೆ ಇವ ಹೊಳ್ಳಿ ಬಿಟ್ಟ.
ಹೊಳ್ದ. ಹೌದು.
ಧಾರಾಕಾರ ರಗತ್ ಹರಿತಿತ್ತ.
ಹೌದು.
ಅಟ್ರೊಳಗೆ ಬ್ಯಾಟಿಗಾರ ಒಬ್ಬ ಬ್ಯಾಟಿ ಆಡ್ಕೋತ ಬ್ಯಾಟಿ ಆಡ್ಕೋತ ಬಂದು ನೋಡಿದ್ರಾಗ ಕೂಸ ಕೈಕಾಲು ಬಿಚ್ಚಿ ಬಾಯಾಗ ಅರ್ಬಿ ತುರ್ಕನ ಕ್ಯಾ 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 ನಡೆಸಿತ್ತ.
ಹೌದು ಹೌದು.
ಅವಾಗ ಬ್ಯಾಟಿಗಾರ ಬಂದು ಬಾಯಾನ ಅರ್ಬಿ ತೆಗೆದ.
ತೆಗೆದು.
ಬಾಯಾನ ಅರ್ಬಿ ತೆಗೆದ ಕಲ್ಲ ಕಚ್ಚ ಬಿದ್ದಿತ್ತ.
ಹಾ.
ಆ ಕೂಸಿನ ತಗೊಂಡು ಮನೆಗೆ ಒಯ್ದ.
ಹೌದು.
ಮನೆಗೆ ಒಯ್ದ ಆ ಕೂಸಿನ ಜ್ವಾಕಿ ಜತನ ಮಾಡಿ ಕೂಸ 18 ವರ್ಷದ ಹೆಣ್ಣು ಮಗಳಾಗಿ ಪ್ರಾಯಕ್ಕೆ ಬಂದು ಬೆಳೆದ ನಿತ್ತಳು.
ಮಾಡಿ ಹೌದು.
ಪ್ರಾಯಕ್ಕೆ ಬಂದ ಹೆಣ್ಣು ಮಗಳು ಬೆಳೆದ ನಿತ್ತಳು.
ಹಾ.
ಅವಾಗ ಬೈಲುಪುರ ಅಂತ ಹೇಳಿ ಆಟ ಹಾಕ್ತಾರ ನೋಡ್ರಿ.
ಹಾ ಹಾ.
ಹಿಂದಕ್ಕೆ ಹಾಕ್ತಾರ, ತೀಗಾನ ಹಾಕೋದಿಲ್ಲ.
ಹೌದು.
ಆ ಬೈಲುಪುರ ಊರು ಊರು ಆಟ ಹಾಕೋತ ಬರ್ತಿದ್ರ.
ಹೌದು.
ಈ ಬ್ಯಾಟ್ಗಾರ ಹೆಣ್ಣು ಮಗಳನ್ನ ಅವರಿಗೆ ಮಾರ್ಕೊಂಡ.
ಹಾ ಹಾ ಹಾ. ಹಾ.
ಬ್ಯಾಟ್ಗಾರ ಆ ಹೆಣ್ಣು ಮಗಳನ್ನ ಅವ್ರಿಗೆ ಮಾರ್ಕೊಂಡ.
ಹೌದು.
ಅವಾಗ ನರ್ತನೆ ಮಾಡೋದು ನಾಟಕ ಕಲಿಸಿಬಿಟ್ರ ಹೆಣ್ಣು ಮಗಳಿಗೆ.
ಹೌದು.
ಭಯಂಕರ ನರ್ತನೆ ಮಾಡ್ಲಾಕ ಚಲೋ ಮಾಡಿಬಿಟ್ಲ.
ಹೌದು.
ಅವಾಗ ಎಲ್ಲ ಊರು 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 ನರ್ತನೆ ಮಾಡ್ಕೋತ ನರ್ತನೆ ಮಾಡ್ಕೋತ ಈ ಪ್ರಭು ಋಷಿ ಇದ್ದಂತ ಊರಿಗೆ ಬಂದ್ರವರು.
ಹಾ ಹಾ ಹಾ.
ಪ್ರಭು ಋಷಿ ಇದ್ದಂತ ಊರಿಗೆ ಬಂದ್ರು. ಪ್ರಭು ಋಷಿ ಕಟ್ಟಿ ಮೇಲೆ ಕೂತಿದ್ದ.
ಹೌದು.
ಬಂದು ಬಯಲಾಟ ಚಲೋ ಮಾಡಿಬಿಟ್ರು.
ಹೌದು.
ಆ ಹುಡುಗಿ ಕುಣಿದು ನರ್ತನೆ ಮಾಡೋದು ನೋಡಿ ಪ್ರಭು ಋಷಿದಾಕಿನ ಮ್ಯಾಲ ಮನಸ್ಸು ಹರಿಲಕ್ಕೆ ಚಲೋ ಆಯ್ತ.
ಹೌದು ಹೌದು.
ಆಟ ಮುಗಿಸಿ ಸರ್ದ ನಿಂದ್ರದ್ರಾಗ ಹೋಗಿ ಪ್ರಭು ಋಷಿ ಅತ್ತಾನ, ನಿನ್ನ ಮ್ಯಾಲ ನನ್ನ ಮನಸ್ಸಾಗ್ಯದ, ನನ್ನ ಬಲ್ಲಿ ಬರ್ತೀನಂತ ಕೇಳ್ದ.
ಹಾ ಹಾ. ಏನತ್ತಾನ? ಹಾ ಹಾ. ಹೌದು.
ಅವಾಗ ಹೆಣ್ಣು ಮಗಳು ಹೇಳ್ತಾಳ, ಕಂಡ ಕಂಡವ್ರಿಗೆ ಶರಘಾಸು ಮಿಂಡಿನ ಅಲ್ಲ.
ಏನತ್ತ? ಹೌದು.
ನೋಡ್ ಹಂಗೆ ಹೇಳಕಿ.
ಹಾ ಹಾ.
ಕಂಡ ಕಂಡವ್ರಿಗೆ ಸೆರಗಾಸು ಮಿಂಡಿನ ಅಲ್ಲ, ನಿನ್ನಲ್ಲಿ ತಾಕಾತಿತ್ತಂದ್ರೆ ನನ್ನ ಲಗ್ನ ಆಗು, ನಿನ್ನ ಕೂಡ ಸಂಸಾರ ಮಾಡ್ತೀನಿ ಅಂದಳು ಹೆಣ್ಣು ಮಗಳು.
ಹಾ. ಹೌದು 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 ಹೌದು.
ಅವಾಗ ಪ್ರಭು ಋಷಿ ಆಕಿನ ಮ್ಯಾಲ ಭಯಂಕರ ಮೋಹ ಹೆಚ್ಚಿತ್ತು.
ಹಾ. ಹೌದು.
ಆಕಿನ ಮ್ಯಾಲ ಅಟ್ಟ ಮನಸ್ಸೇ ಅವ ಮಾಡಿ ಕೂತಿದ್ದ.
ಹೌದು.
ಖರೆ ಯಾರನ್ನ ಕೇಳಿಲ್ಲ.
ಹಾ.
ಅದೇ ಊರೊಳಗೆ ಲಗ್ನ ಆಗಿ ಆ ಹೆಣ್ಣು ಮಗಳ ಹೊಟ್ಟಿಲೆ ಒಂದು ಗಂಡಸ ಮಗನ ಹಡದ.
ಆಗಿ ಹಡದ.
ಆ ಹೆಣ್ಣು ಮಗಳ ಹೊಟ್ಟಿಲೆ ಒಂದು ಗಂಡಸ ಮಗನ ಹಡದ.
ಹೌದು.
ಅದೇ ಗಂಡಸ ಮಗನ ಹೊಳ್ಳೆ ತೊಟ್ಟಲ್ದಾಗ ಹಾಕಿ ತೂಗುತ್ತಿದ್ದ.
ಹಾ ಹಾ ಹಾ.
ಅದೇ ಕೂಸಿನ ಹೊಳ್ಳೆ ತೊಟ್ಟಲ್ದಾಗ ಹಾಕಿ ತೂಗುತ್ತಿದ್ದ.
ಹಳ್ಳಿ
ಹೆಣ್ತಿ ರೊಟ್ಟಿ ಮಾಡ್ತಿದ್ದಳು.
ಹೌದು.
ರೊಟ್ಟಿ ಮಾಡುವಂತ ಸಮಯದೊಳಗೆ ಶರಗ ವಾರಿ ಆಯ್ತ.
ಹೌದು ಹೌದು.
ಶರಗ ವಾರಿ ಆಯ್ತು.
ಕಲ್ಲೆ ಬಿದ್ದಿರ್ತಕ್ಕಂಥ ಕಚ್ಚ ಕಾಣ್ಲಕ್ಕ ಚಲೋ ಆಯ್ತ.
ಹೌದು ಹೌದು.
ಅಲ್ಲಿ ತನ ಇವನ ತಲೆಯನ್ನ ದಿಮ್ಮ ಇಳ್ದಿದ್ದೇ ಇಲ್ಲ.
ಹೌದು.
ಅವಾಗ ಏನು ಕಚ್ಚ ಕಾಣ್ತು, ಅವಾಗ ಕೇಳ್ತಾನೆ ಹೆಣತಿಗೆ, ನೀ ಯಾವ ಸಮಾಜದಕ್ಕಿದೆ ಯಾರತ್ತ ಕೇಳ್ದ.
ಕಾಣ್ತು. ಯಾನತ್ತ? ಹಾ ಹಾ ಹಾ.
ಅವಾಗ ಹೆಣ್ಣುಮಗಳು ಹೇಳ್ತಾಳೆ, ಪಾ ಅದನ್ನು ತಗೊಂಡು ಯಾರು ಮಾಡವರಿ, ಅದರ ಸುದ್ದಿ ಭಾಳ ಅಂದಳಕಿ.
ಹೌದು. ಹೌದು.
ಏನದ ಹೇಳು, ಅದರ ಸುದ್ದಿ ಅಂದ್ರೆ ಭಾಳ ಅಂದ್ರೆ ಎಂಥ ಸುದ್ದಿ ಅಂದ್ರೆ ಏನದ ಹೇಳಂದ ಇವ.
ಹಾ. ಹೌದು.
ಅವಾಗ ಹೆಣ್ಣುಮಗಳು ಹೇಳ್ತಾಳ, ನಾ 4 ವರ್ಷದ ಮಗಳಿದ್ದಾಗ ನಾ ಏನು ತಪ್ಪು ಮಾಡಿದ್ದು ಬಿಟ್ಟಿದ್ದು ನನಗೆ ಗುರುತಿಲ್ಲ.
ಏನತ್ತ? ಹೌದು. ಹೌದು.
ನಮ್ಮಪ್ಪ ಕೆಟ್ಟ ಆರ್ಯಾಣದಾಗ ತಂದು ನನ್ನ ಬಾಯಾಗ ಅರಿಬಿ ತುರುಕಿ ಕಲ್ಲು ಬಗದ ಹೋದ.
ಹೌದು.
ಏಟು ನನಗೆ ಕಚ್ಚಾ ಬಿದ್ದಿತ್ತು. ಬ್ಯಾಟ್ಗಾರ ಬ್ಯಾಟಿ ಆಡ್ಕೋತ ಬಂದು ನನ್ನ ಎತ್ಕೊಂಡು ತಗೊಂಡು ಮನೆಗೆ ಒಯ್ದು ಜ್ವಾಕಿ ಜತನ ಮಾಡಿ ಬೈಲುಪುರಿಗೆ ಮಾರಕೊಂಡ.
ಬಂದು ಹೌದು.
ಊರು ಊರು ಆಟ ಆಡ್ಕೋತ ಆಟ ಆಡ್ಕೋತ ಬಂದು ನಿನ್ನ ಊರಿಗೆ ಬಂದು ನಿನ್ನಂತ ಪುಣ್ಯ ಪುರುಷನ ಕೈ ಹಿಡಿದು ಗಂಡಸ ಮಗನಿಗೆ ಜನ್ಮ ಕೊಟ್ಟಿನೋಯಪ್ಪ, ನಂದು ಏನು ಕೇಳ್ತೀನಿ ಅಂತದೆಲ್ಲ ಸುಡಿಗಾಗ್ಯದ ಅಂದಳಕಿ.
ಹಾ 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 ಹಾ.
ಮಹಾರಾಜರ ರಗಡ್ ಪ್ರಯತ್ನ ಮಾಡಿದ್ದಲ್ಲ ಪ್ರಭು ಋಷಿ ಮತ್ತು ಯಾರೇ ಮಾಡಿ ಉಳ್ಕೋಬೇಕಾಗಿತ್ತಲ್ಲ,
ಹಾ. ತಪ್ಪಿಸ್ಕೋಬೇಕತ್ತಳ ರಗಡ್ಡ ಪ್ರಯತ್ನ.
ಉಳ್ದಾನಲ್ರಿ. ಹಾ,
ಅದು ಅವನು ಪ್ರಾರಬ್ಧದ್ರಾಗ ಬರೋದದ ಹಂಗ.
ಇವ ಯಾರು ಪ್ರಯತ್ನ ಮಾಡ್ದವ ಯಾರಿವ?
ಯಾರು? ಬ್ರಹ್ಮ.
ಸಾಕ್ಷಾತ್ ಬ್ರಹ್ಮನ ಮೊಮ್ಮಾಗಿವ.
ಮೊಮ್ಮಗ ರೀ ಇವ, ಮೊಮ್ಮಗ.
ಅವ ಪ್ರಯತ್ನ ಮಾಡಿ ಉಳ್ದಿಲ್ಲ ಬಾಬಾ, ನಾವು ನೀವು ಪ್ರಯತ್ನ ಮಾಡಿ ಯಾಕೆ ಹಿಡಿದು ತಪ್ಪಲಾಗ್ತೀವು
ಯಾವಾಗ ಹಾಯ್ಸಿ ಎಲ್ಲೇ ಸುಳಿದ್ರಿ ಇದು?
ಹ ಅಂದ ನಮ್ಮಪ್ಪ. ನಾ ಹೇಳ್ದ ಕುಂಬಾರ ಅದು ಬಹಳ ಅವ್ರಿಗೆ ಮನಸ್ಸಿಗೆ ನೋವಾಗ್ಯದ.
ಹಾ. ಹೌದು ಹೌದು.
ಗಡಿಗೆ ಕಾಳಜಿಲಿಂದ ಬಡಿತೀನಿ ಅಂದ ಕೂಡಲೇ ಪರಸು ಗಡಿಗೆ ಯಾನ ಕಾಳಜಿಲಿಂದ ಬಡಿತಿದ್ಹೋ ನೀನು, ನಿನ್ನ ಗಡಿಗೆ ಬರೀ ಟಪ್ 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 ಅಂತದ.
ಹಾ. ಹಾ ಹಾ. ಹೌದು. ಹೌದು. 25 ರೂಪಾಯಿ ಕಿಮ್ಮತ್ತಿನ ಗಡಿಗೆ ನಿಮ್ಮ.
ತುಕಾರಾಮ ಮಹಾರಾಜನ ಗಡಿಗೆ 100 ರೂಪಾಯಿಕ ಒಂದು ಗಡಿಗೆ.
ಹೌದು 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 ಹೌದು.
ನೋಡ್ರಿ, ನಿಮಗೆ ನಾ ಕೇಳ್ತೇನೆ, ತುಕಾರಾಮ ಮಹಾರಾಜನ ಗಡಿಗೆ 100 ರೂಪಾಯಿ ಕೊಂದದ, ಪರಸುನ ಗಡಿಗೆ 25 ರೂಪಾಯಿ ಕೊಂದದ.
ಹಾ, ಯಾನತ್ರಿ? ಹೌದು. ಒಂದದ.
ಖರೆ ಗಡಿಗೆ ಅದ್ರಾಗ ತಯಾರಾಗ್ಯಾವ?
ಮಣ್ಣಿಗೆ.
ಎರಡು ಮಣ್ಣಿನಾಗೆ ತಯಾರಾಗ್ಯಾವ.
ಹೌದು ಹೌದು.
ಹಾ, ಎರಡು ಗಡಿಗೆ ಅದ್ರಾಗ ತಯಾರಾಗ್ಯಾವ.
ಹಾ. ಮಣ್ಣಿಲಿಂದ ತಯಾರಾಗ್ಯಾವ.
ಎರಡು ಗಡಿಗೆಗಳು ಮಣ್ಣಿನಿಂದ ತಯಾರಾಗ್ಯಾವಪ್ಪ.
ಹೌದು.
ಹಂಗೆಲ್ಲ ಯಾಕಂತ ಕೇಳಿದ್ರೆ ಪ್ರಾರಬ್ಧ.
ಹಾ.
ಹಾ, ಪ್ರಾರಬ್ಧ ಮಾಡಿದ್ ಬರೆದಿದ್ದ ಯಾರಿಗೂ ತಪ್ಪಲಾಕ ಸಾಧ್ಯನೇ ಇಲ್ಲ.
ಹಾ. ಹೌದು.
ಜಗತ್ತದೊಳಗ ಭೋಗ ಅಂತಕ್ಕಂಥದ್ದು ಶ್ರೇಷ್ಠದ.
ಅದ.
ಭೋಗದ ಮುಂದೆ ಯಾವಾದನೂ ಇಲ್ಲ.
ಇನ್ಯಾವುದು ಅಲ್ಲ. ಹೌದು.
ಈಗ ನಾವೊಂದು ಸಹಜ ಮಾತು ಕೇಳ್ತೇನೆ.
ಏನ್ರಿ ಅದು?
ಈಗ ಪ್ರಯತ್ನ ಮಾಡಿ
ಮಾಡಿ
ಒಂದು 10 ಎಕರೆ ದ್ರಾಕ್ಷಿ ಹೆಚ್ಚಿರಿ, ನಿಮ್ಗೆಲ್ಲರೂ ಕೂತೋರು ಕೇಳ್ತಾರೆ, ಬೇಡ ಕಬ್ಬರ್ ಹೆಚ್ಚಿರಿ ಅನಸು ಅರಿಶಿಣರ ಹಚ್ಚಿರ ತಿಳ್ಕೊರಿ.
ಹಾ ಹಾ ಹಾ. ಪಟ್ಟ.
ಒಟ್ಟ ಪ್ರಯತ್ನ ಮಾಡಿ ಹೊಲ ಬಿತ್ತಿರಿ, ಪ್ರಯತ್ನ ಮಾಡಿ ಹೊಲ ಬಿತ್ತಿರಿ.
ಹಾ. ಬಿತ್ತಿರಿ. ಹೌದು.
ಅದಕ್ಕೆ ಗಳೆ ಹೊಡೆದಿರಿ, ಕಾಂತ ಹಾಕಿರಿ, ಗೊಬ್ಬರ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿ ಹೊಲ ಬಿತ್ತಿರಿ.
ಹೌದು ಹೌದು.
ಖರೆ ಪೀಕ್ ಇವತ್ತು ಬರ್ತದ, ನಾಳೆಗೆ ಹೊಲ ರಾಶಿ ಮಾಡ್ಬೇಕು ಅನ್ನೋದು ನಿಮ್ಮ ಪ್ರಯತ್ನದೊಳಗೆ ಅದಿರಿ.
ಹಾ.
ಪ್ರಾರಬ್ಧ ರಾತ್ರಿನೇ ಮಳಿ ಬಿದ್ದದ, ಅದಕ್ಕೆ ರಾತ್ರಿನೇ ಮಳಿ ಬಿದ್ದು ಎಲ್ಲ ಕೊಚ್ಕೊಂಡು ಹೋಗ್ಯದ.
ಹಾ ಹಾ ಹಾ. ಹೌದು.
ಮತ್ತು ಇದಕ್ಕೆ ರೇಗಡ ರಗಡ ಪ್ರಯತ್ನ ಮಾಡಿದ, ಅದೇ ಟ್ಯಾಂಡ ಮಾಡಿ ಪ್ರಯತ್ನ ಮಾಡಿ ರಾಶಿ ಮಾಡ್ಕೋಬೇಕು.
ಎಲ್ಲ ಮಾಡಿ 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 ಬಂದಿತ್ತಲ್ಲ ಅದು.
ತಗೊಳಕ್ ಬಂದದ ನಿನಗ ಹೊತ್ತು ಹೊಂಟ್ರೆ ರಾಶಿ ಮಾಡಮದಿದ್, ರಾತ್ರಿನೇ ಮಳಿ ಬಿದ್ದು ಎಲ್ಲ ಸಂಹಾರ ಆಗ್ಯದ.
ಬಂದದ. ಹಾ ಹಾ.
ಏನಾರ ಪ್ರಯತ್ನ ಮಾಡಿ ನೀರು ದಂಡಿಗೆ ಒತ್ತಿ ರಾಶಿ ಮಾಡ್ಕೋಬೇಕು,
ಬರುದಿಲ್ರಿ ಹಂಗ.
ಆ ಬರುದಿಲ್ಲ.
ಹೌದು.
ಅದರದ ಪ್ರಾರಬ್ಧ ಯಾವ ಕಾಳ, ಯಾವ ಕಾಳ ಯಾರ ಬಾಯಾಗ ಹೋಗಿ ಬೀಳಬೇಕು ಅನ್ನೋದು ಪ್ರಾರಬ್ಧ ಅಲ್ಲಿ ಭಗವಂತ ಬರದೇ ಕಳಿಸ್ಯಾನ.
ಹಾ. ಅದನ್ನ ಬರೆದಿಟ್ಟಾನ ಹಿಂಗ.
ಇಂಥ ಕಾಳ ಇಂಥವ್ರ ಬಾಯಾಗೆ ಬೀಳ್ಬೇಕಂತ ತಿಳ್ಕೊಂಡು ಪ್ರಾರಬ್ಧ ಬರದದಂದ್ರೆ ಇವತ್ತು ಲಮಾನಹಟ್ಟಿದಿಂದ ನೀವು ಬಂದು ಇಲ್ಲಿ ಊಟ ಮಾಡ್ಬೇಕಾಗ್ಯದ. ಬಸವನ ಬಾಗೇವಾಡಿ ತಾಲೂಕು ಉತ್ನಾಳದಿಂದ ಇಲ್ಲಿಗೆ ಬಂದು ನಾವು ಊಟ ಮಾಡ್ಬೇಕಾದ್ರೆ ಆ ಕಾಳಿನ ಮೇಲೆ ನನ್ನ ಹೆಸರು ಬರ್ದದ ಅಂತ ಹೇಳಿ ಈ ಊರಾಗ ಊಟ ಮಾಡಿ ಅಂತ ಹೇಳಿ ಸಭಾದಾಗ ಕೈ ಎತ್ತಿ ಹೇಳ್ತಾರೆ ಪುಣ್ಯಾತ್ಮರೇನ.
ಹೌದು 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 ಹೌದು.
ಆ ಕಾಳಿನ ಮೇಲೆ ಹೆಸರು ನಮ್ಮದು ಬರ್ದಿರ್ಲಿಕ್ಕಪ್ಪ ಅಂತ ನಮ್ಮ ಬಾಯಾಗ ಅದು ಅನ್ನ ಬೀಳ್ತಿದ್ದಿಲ್ಲ.
ಬೀಳ್ತದಿಲ್ಲ. ಹೌದು.
ಅದು ಪ್ರಾರಬ್ಧ ಹಂಗೆ ಇರ್ತೈತೆ ನನ್ನ ಆತ್ಮೀಯ ಬಂಧುಗಳೇ.
ಹೌದ. ಹಾ ಹಾ.
ಇಲ್ಲಿ ಎಲ್ಲ ಆಧ್ಯಾತ್ಮದ ಜೀವಿಗಳಿದ್ದೀರಿ, ಥೋಡೆ ಮಂದಿ ಕೂತೀರಿ.
ಹೌದು. ಹಾ ಹಾ.
ತಮಗೆಲ್ಲರಿಗೆ ಒಂದು ಮಾತನ್ನು ಹೇಳೋದಿನಿ ಜೀವನದೊಳಗೆ.
ಮಾತನ್ನ
ಅದೊಂದು ಮಾತು ತಾವೆಲ್ಲರೂ ನೆನಪಿಗಿಟ್ಕೋಬೇಕಾಗ್ತೈತಿ.
ಕೇಳಿ ಹಾ ಹಾ ಹಾ.
ಯಾಕಂತ ಕೇಳಿದ್ರೆ ಬಹಳ ಒಳ್ಳೆ ಕಲಾವಿದರನ್ನ ಇವತ್ತಿನ ದಿವಸ ನಮ್ಮ ಜೊತೆಯಲ್ಲಿ ಕೂಡಿಸಿದ್ರೆ ನಾವೇನು ಭಾಳ ಶಾಣ್ಯರಲ್ಲ.
ಅಲ್ಲ.
ಯಾಕಂತ ಕೇಳಿದ್ರೆ ಅವ್ರು ಮಾತಾಡ್ತಕ್ಕಂಥ ಮಾತು ಕೇಳಿಕೊಂಡು ಮಾತಾಡುವಂಥ ವ್ಯಕ್ತಿಗಳು ನಾವು.
ಹೌದು ಹೌದು.
ನಾವೇನು ಭಾಳ ದೊಡ್ಡವರಲ್ಲ, ಒಳ್ಳೆ ಕಲಾವಿದರವ್ರ.
ಹಾ ಹಾ. ಹೌದು
ಅವ್ರು ಎಷ್ಟು ಮಾತಾಡಿದ್ರು ನೀವು ಬ್ಯಾಡಲ್ಲಾರ್ದೆ ಕೂತಿರಲ್ಲ, ಇದು ಭಾಳ ಹೆಮ್ಮೆದ ಮಾತದ.
ಹೌದು. ಹೌದು ಹೌದು.
ಆದರೂ ಏನು ಮಾಡಾತನ ಬಾಬಾ, ಕೇಳ್ತಾರತ್ ಹೇಳಿ ಒಳಗೆ ಗುಳಿಗಿನೂ ಒಗಿಲಾಕತ್ಯಾನ.
ಏನ್ ಮಾಡ್ಲತ್ತಾರ್ರಿ? ಹಾ. ಗುಳಿಗೆ
ಮಾತುಗಳದಾಗ ಗುಳಿಗೆ ಹೋಗಿ ಗುಳಿಗೆ ಹೋಗಿಬಾರ್ದು.
ಹಾ ಹಾ ಹಾ.
ಏನು ಮಾತಾಡ್ತೀರಿ ಕಡಾಚಡಿ ಮಾತಾಡ್ರಿ, ಏನು ಬ್ಯಾಡ ಅನ್ನಂಗಿಲ್ಲ.
ಹೌದು ಹೌದು.
ಖರೆ ಬೋಗಸ್ ಮಾತು ಹೊಡೆದ ಇಲ್ಲಿ ಏನು ಮಾತಾಡಿದ್ರು ದಕ್ತದತ್ತ ಹೇಳಿ ಹಿಂಗೆ ಮಾತಾಡೋದಿಲ್ಲ.
ಕಡ್ಯಾಕ ಆಗ್ಬ್ಯಾಡ್ರಿ. ಹಾ ಹಾ. ಹೌದು.
ನಿಮಗೆ ಕೇಳ್ತೀನಿ ನಾ.
ಏನತ್ರಿ?
ಈಗ ಎರಡು ಹುಡುಗರದು ಲಗ್ನ ಮಾಡಿದೆವು.
ಮಾಡಿರಿ.
ಲಗ್ನ ಮಾಡ್ಬೇಕಾದ್ರೆ ಎಷ್ಟು ಪ್ರಯತ್ನ, ಲಗ್ನ ಮಾಡ್ಬೇಕಾದ್ರೆ ಎಷ್ಟು ಪ್ರಯತ್ನ ಆಗ್ಯದ ಗುರ್ತತನ?
ಮಾಡಿರಿ. ಹಾ.
ನಾಲ್ಕೆಂಟು ಊರು ಹುಡುಕ್ಯಾಡಿ ಹೆಣ್ಣು ತೆಗೆದು ಪ್ರಯತ್ನ ಮಾಡಿ ಹೆಣ್ಣು ತೆಗೆದು ನಾಲ್ಕೆಂಟು ಊರುಗಳಿಗೆಲ್ಲ ಲಗ್ನ ಕಾರ್ಡ್ ಕೊಟ್ಟ ಒಳ್ಳೆ ವಾಲ್ಮೀಕಿ ಮಂತ್ರ ಹೇಳೋರ್ನ ತರಿಸಿ ಇಂಥ ಟೈಮ್ಗೆ ಇಂಥ ಸೆಕೆಂಡ್ಗೆ ಅಕ್ಕಿ ಕಾಳು ಬೀಳ್ಬೇಕಂತ ತಿಳ್ಕೊಂಡು ಪ್ರಯತ್ನ ಮಾಡಿ ಅಕ್ಕಿ ಕಾಳು ತಲೆ ಮ್ಯಾಲ ಹಾಕ್ಸಿದಿ.
ಹೌದು. ಕೊಟ್ಟು ಮಾಡಿ ಹೌದು.
ಅಕ್ಕಿ ಕಾಳು ಹಾಕೊಂಡ ಗಂಡ ಹೆಂಡ್ತಿ ಎರಡೇ ದಿನದ ಡ್ರೈವರ್ಸ್ ಆಗ್ಯಾವಪ್ಪ.
ಹಾ.
ಇದ್ಯಾಕಾಯ್ತು ಡ್ರೈವರ್ಸ್ ಹೇಳಿ ನೋಡು ನೀವು.
ಹಾ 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 ಹಾ.
ಆಗ್ಯಾವ ಇಲ್ರಿ ಹಿಂಗ?
ಆಗ್ಯಾವ ರಗಡ್ ಆಗ್ಯಾವ್ರಿ ಹಿಂಗ.
ಗಂಡ ಒತ್ತಾಟಿ ಹೆಣ್ತದ ಆಗ್ಯಾರ ಇಲ್ರಿ?
ರಗಡ್.
ರಗಡ ಪ್ರಯತ್ನ ಮಾಡಿ ಪಂಚಾಂಗ ಕೇಳೇ ನೀ ಸುದ್ದ ಮಾಡಿ ಅಕ್ಕಿ ಕಾಳು ಒಗದಿದ್ದಿಲ್ಲ.
ಹೌದು.
ಇವ್ರಿಬ್ರು ಯಾಕೆ ಆಗಲ್ಲದ್ರು?
ಅವನಿದ್ದಿರೋದು ಒಂದು ಅವ್ರದ್ದೇನು ನೋಡ್ತೀನಿ, ಅವ್ರ ಆ ಕಡೆ ಮಾತಾಡ್ತಾರಲ್ಲ, ಮತ್ತೆ ಅದನ್ನ ತಗೊಂಡು ನೀ ಯಾಕೆ ಕೇಳತ್ಲ?
ಅಲ್ಲೇನ ಮಾತಾಡ್ಲಕ್ ಮಾತಾಡ್ಲಿಲ್ಲ.
ಹಾ, ಇದೆಲ್ಲ ಗಟ್ಟಿ ಮಂದಿ ಅದ.
ಹಾ, ಹೌದು
ಅದಕ್ಕೆ ಜಗತ್ತದೊಳಗೆ ಪ್ರಾರಬ್ಧದಂತಕ್ಕಂಥ ದೊಡ್ಡ ಮಾತನ್ನ ಜಗತ್ತದೊಳಗೆ ಪ್ರಾರಬ್ಧನಂತೂ ಶ್ರೇಷ್ಠ ಅದ.
ಹೌದು ಹೌದು.
ಇರಲಿ ಪುಣ್ಯಾತ್ಮರೇ, ಭಾಳ ಮಾತಾಡುವಂಥ ವಿಶೇಷ ಇಲ್ಲ.
ಇಲ್ಲ.
ಇವತ್ತಿನ ದಿವಸ ಒಂದು ಪ್ರಯತ್ನ, ಇನ್ನೊಂದು ಪ್ರಾರಬ್ಧ ಅಂತಕ್ಕಂಥ ವಿಷಯಗಳ ಎರಡೂ ಭಾಳ ಚಂದ ನಡೆದಾವ.
ಹಾ, ನಡ್ದವ.
ಒಂದು ಗಾಡಿ ನಡಿಬೇಕಾಗಿತ್ತಪ್ಪ ಅಂತಂದ್ರೆ ಎರಡು ಗಾಲಿಗಳು ಅದಕ್ಕೆ ಬೇಕಾಗ್ತಾವ.
ಹಾ, ಬೇಕೇ. ಹೌದು,
ಒಂದು ಗಾಡಿ ನಡಿಬೇಕಾದ್ರೆ
ಎರಡು ಗಾಲಿ ಬೇಕು, ಕಡಿ ಕೀಲು ಬೇಕು,
ಎರಡು ಗಾಲಿ ಅದಕ್ಕೆ ಕೀಲಿದ್ರೆ ಗಾಡಿ ನಡೀತದೆ, ಇರ್ಲಿಕ್ಕಂದ್ರೆ ಗಾಡಿ
ಬುಡ ಮೇಲಾಗ್ತದ.
ನಡೀದಿಲ್ಲ.
ಹೌದು.
ಹಂಗ ಇವತ್ತ ಈ ಜೀವನದೊಳಗೆ ಏನು ಬೇಕಪ್ಪ ಅಂತ ಕೇಳಿದ್ರೆ ಪ್ರಾರಬ್ಧನೂ ಇರಬೇಕೆ, ಅದರೊಳಗೆ ಪ್ರಯತ್ನನೂ ಬೇಕೇ.
ಹಾ, ಏನ್ ಬೇಕ್ರಿ? ಬೇಕೇ. ಹಾ
ಅವು ಎರಡು ಇದ್ದರೆ ಕೆಲಸ ನಡೀತದೆ. ಯಾಕಪ್ಪ ಅಂತ ಕೇಳಿದ್ರೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ.
ಹಾ, ಹೌದು ಹೌದು.
ಒತ್ತಾಟಿ ಮುಖ ಚಿತ್ತಾಯ್ತಪ್ಪ ಅಂತಂದ್ರೆ ಇದನ್ನು ಕಾಣಬೇಕಾ, ಡಬ್ ಹೋಗೋದ್ರೆ ಅದನ್ನು ಕಾಣಬೇಕು.
ಅದನ್ನು ಕಾಣಬೇಕು,
ಅವು ಎರಡೂ ಕಾಣಲಿಕ್ಕಂದ್ರೆ ಆ ನೋಟಿಗೆ ಬೆಲೆ ಸಿಗುದಿಲ್ಲ.
ಸಿಗುದಿಲ್ಲ.
ಅದರಂತೆ ಅವು ಎರಡೂ ಪ್ರಯತ್ನ ಮತ್ತು ಪ್ರಾರಬ್ಧ ಜೀವನದೊಳಗೆ ಇರ್ಲಿಕ್ಕಂದ್ರೆ ಈ ಜೀವನಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ದಿವಸ ನಾ ಹಾಡುವಂಥ ಹಾಡಿನೊಳಗೆ ಮಾತಾಡ್ತಕ್ಕಂಥ ಮಾತಿನೊಳಗೆ ನಮ್ಮ ಸರ್ಜೋಡಿ ಹಿರಿ ಕಲಾವಿದರಿಗೆ ಏನಾದರೂ ಹೋಗಿ ಅವಶಬ್ದಗಳ ಮುಟ್ಟಿದ್ರು ಕೂಡ ಇದು ನನ್ನ ಮಗ ಅದ ತಿಳ್ಕೊಬೇಕಂತ ಹೇಳಿ ಅವ್ರಿಗೆ ಕೂಡ ನಮಸ್ಕಾರಗಳನ್ನು ಹೇಳಿ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಾ ಮಾತಾಡ್ತಕ್ಕಂಥ ಮಾತಿನೊಳಗೆ ಏನಾರೇ ಒಂಜರ ಹಿರಿಯರಿಗೂ ತಪ್ಪು ದೋಷಿ ಮಾತುಗಳು ಹೋಗಿದ್ರು ಕೂಡ ಇದು ಉತ್ನಾಳದು ಉತ್ನಾಳ ಮಗ ಅಲ್ಲ, ಇದು ನಮ್ಮ ಮನೆ ಮಗ ತಿಳ್ಕೊಬೇಕಂತ ತಿಳ್ಕೊಂಡ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳು ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ ಇನ್ನು ಬಹಳ.
ಹಾ, ಇಲ್ಲ. ಹೇಳಿ. ಹಾ, ಹೌದು. ಹೇಳಿ. ಹಾ ಹಾ, ಹೌದು. ಹೇಳಿ.